ವಿದ್ಯಾ ವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಮಣಕೂರಿನ ಹಾಲಸ್ವಾಮಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರ ಷಷ್ಠಬ್ದ ಸಮಾರಂಭದ ಪೂರ್ವಭಾವಿ ಸಾಯಂಕಾಲದ ಧರ್ಮಸಭೆಯಲ್ಲಿ ಸುದೀರ್ಘವಾಗಿ ಎಲ್ಲ ವಿಷಯಗಳ ಬಗ್ಗೆ ಹೃದಯ ತುಂಬಿ ಆಶೀರ್ವದಿಸಿದ ಆಶೀರ್ವಚನವನ್ನು ದಯಪಾಲಿಸಿರುವ ಉಜ್ಜಯಿನಿ ಜಗದ್ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ವೈದಿಕ ಶಿರೋಮಣಿ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಭಾಗದ ಎಲ್ಲ ಶಿವಾಚಾರ್ಯರ ಪರವಾಗಿ ಧರ್ಮ ಸಂದೇಶವನ್ನು ಕೊಟ್ಟಿರುವ ರಟ್ಟಿಹಳ್ಳಿ ಕಬ್ಬಿಣಕಂತಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸಮಸ್ತ ಹರಗುರು ಚರಮೂರ್ತಿಗಳವರೇ, ಮಾಜಿ ಶಾಸಕರು ಗುರುಭಕ್ತಿ ಸಂಪನ್ನರೂ ಆದ ಅರುಣ್ ಕುಮಾರ್ ಪೂಜಾರಿ ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ನಿರೂಪಕರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಸಾರೋಟ ಮಹೋತ್ಸವದಲ್ಲಿ ಆರತಿ ಕುಂಭ ಕಳಸಗಳನ್ನು ಹೊತ್ತು ಬಂದಂತೆ ಎಲ್ಲ ತಾಯಂದಿರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಅನಂತ ಮಂಗಲಾಶೀರ್ವಾದಗಳು. ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಉಜ್ಜಯಿನಿ ಸನ್ನಿಧಿಯವರು ಹೇಳುವ ಹಾಗೆ ಒಂದು ನೂರ ಇಪ್ಪತ್ತು ವರ್ಷ ಆಯುಷ್ಯವನ್ನು ಕೊಟ್ಟಿರ್ತಾನೆ.
ಆದರೆ ಸಾಮಾನ್ಯವಾಗಿ ಶತಾಯುರ್ವೈ ಪುರುಷ ಅನ್ನುವ ಹಾಗೆ ನೂರ ಇಪ್ಪತ್ತು ಕೊಟ್ಟಿದ್ರು ಕೂಡ ನೂರು ಬದುಕೋರು ಬಹಳ ಕಡಿಮೆ ಇರ್ತಾರೆ, ನೂರರ ಮೇಲೆ ಹೋಗೋರು ಬಹಳ ವಿರಳ. ಇಷ್ಟು ವರ್ಷ ಆಯುಷ್ಯವನ್ನು ಭಗವಂತ ಮನುಷ್ಯನಿಗೆ ಕೊಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ತನ್ನ ಎಲ್ಲ ಜೀವನದ ಕಾರ್ಯಕಲಾಪಗಳನ್ನು ಮಾಡಿಕೊಳ್ಳುತ್ತಾ ಕೊನೆಗೆ ಸದ್ಗತಿಯನ್ನು ಪಡ್ಕೋಬೇಕು. ದುರ್ಲಭಂ ಮಾನುಷಂ ಪ್ರಾಪ್ಯ ಜನನಂ ಜ್ಞಾನ ಸಾಧನಂ ಏನ ಜಾನಂತಿ ದೇವೇಶಂ ತೇಷ ತೇಷಾಂ ಆತ್ಮ ನಿರರ್ಥಕ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಜನ್ಮಕ್ಕನ ಮನುಷ್ಯ ಜನ್ಮ ಅಂತ ಕರೆದಿದ್ದಾರೆ. ಈ ಮನುಷ್ಯ ಜನ್ಮದಲ್ಲಿ ಬಂದು ಯಾರು ಆತ್ಮ ಪರಮಾತ್ಮನ ಅರಿವನ್ನು ಮಾಡಿಕೊಳ್ಳಾರದೆ ಹಾಗೆ ಉಂಡು ಉಟ್ಟು ಆಡಿ ಸತ್ತು ಹೋಗ್ತಾರೆ, ಅವ್ರ ಜನ್ಮ ವ್ಯರ್ಥ ನಿರರ್ಥಕ ಅಂತ ಹೇಳ್ತಾರೆ. ಆದರೆ ಕೊಟ್ಟಿರುವಂಥ ನೂರು ವರ್ಷ ಆಯುಷ್ಯವನ್ನ ನಾವು ಹೇಗೆ ಕಳಿತೀವಿ ಅನ್ನೋದ್ರ ಬಗ್ಗೆ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಆಯುರ್ ವರ್ಷ ಶತಂ ನೃಣಾಂ ಪರಿಮಿತಂ ರಾತ್ರೌ ತದರ್ಧಂಗತಂ. ನೂರು ವರ್ಷನೇ ಇರಲಿ ಅಥವಾ ನೂರ ಇಪ್ಪತ್ತು ವರ್ಷ ಇದ್ರೂ ಕೂಡ ಅರ್ಧ ಆಯುಷ್ಯವನ್ನು ನಾವು ನಿದ್ದೆಯಲ್ಲೇ ಕಳಿತೀವಿ. ರಾತ್ರಿಯಲ್ಲಿ ಅರ್ಧ ಆಯುಷ್ಯ ಹೋಗ್ತದೆ. ತಸ್ಯಾರ್ಧಸ್ಯ ಚಾರ್ಧಮಪರಂ ಬಾಲತ್ವ ವೃದ್ಧತ್ವಯೋ. ಒಂದು ನೂರಲ್ಲಿ ಅರ್ಧ ಅಂದ್ರೆ ಐವತ್ತು ವರ್ಷ ನಿದ್ದಾಗ ಹೋಯ್ತು. ಇನ್ನು ಉಳಿದಿರ್ತಕ್ಕಂಥ ಐವತ್ತು ವರ್ಷದೊಳಗ ಒಂದು ಹತ್ತು ಹನ್ನೆರಡು ವರ್ಷ ಬಾಲ್ಯದಲ್ಲಿ ತಿಳಿಲಾರ್ದ ಹೋಗ್ತದ. ಒಂದು ಹತ್ತು ಹನ್ನೆರಡು ವರ್ಷ ಕಣ್ಣು ಕಾಲು ಹೋಗಿ ಎಲ್ಲ ಕಾಣ್ಲಾರ್ದಂಗಾಗಿ ಮುಪ್ಪಾಗಿ ಹತ್ತು ಹನ್ನೆರಡು ವರ್ಷ ಹಂಗೆ ಹೋಗ್ತದೆ. ಅದು ಎದಕ್ಕೆ ವ್ಯರ್ಥ ಆಗ್ತದೆ, ಎದಕ್ಕೂ ಬರೋದೇ ಇಲ್ಲ. ಅಂತೂ ಬಾಲ್ಯದಲ್ಲಿ ವೃದ್ಧಾಪ್ಯದಲ್ಲಿ ಇಪ್ಪತ್ತೈದು ವರ್ಷ ಹೋಯ್ತು, ಈ ಎಪ್ಪತ್ತೈದು ವರ್ಷ ಹಿಂಗೆ ಹೋಯ್ತು, ಫುಜಲ್ ಆಯ್ತೆಲ್ಲ.
ಇನ್ನು ಉಳಿದದ್ದು ವಯಸ್ಸು ಎಷ್ಟಪ್ಪ ಅಂದ್ರೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು ಆಯುಷ್ಯ. ಅದರಲ್ಲಿ ರೋಗ ರುಜಿ ದವಾಖಾನೆ ಅದು ಇದರ ಒಳಗೆ ಎಷ್ಟು ವರ್ಷಕ್ಕೂ ಹೋಗ್ತದ. ಜೀವೇ ವಾರಿ ತರಂಗ ಚಂಚಲ ತರೆ ಸೌಖ್ಯಂ ಕುತಃ ಪ್ರಾಣಿನಾಮ ಅಂತ ಹೇಳ್ತಾರೆ. ದೇವರು ನೂರು ವರ್ಷವನ್ನು ಕೊಟ್ಟಿದ್ರು ಕೂಡ ಅದನ್ನು ಸಾರ್ಥಕ ಮಾಡಿಕೊಳ್ಳುವಂಥವ್ರು ಎಲ್ಲೇ ಒಬ್ಬರು. ಆ ಸಾರ್ಥಕ ನಾವು ಮಾಡಿಕೋಬೇಕಾದ್ರೆ ಆಯುಷ್ಯದ ಮಹತ್ವವನ್ನು ತಿಳಿಸ್ತಕ್ಕಂಥ ಗುರುವಿನ ಉಪದೇಶ ಅನ್ನುವಂಥದ್ದು ಬೇಕಾಗ್ತದೆ. ಅಂತೇನ ಸನಾತನ ವೀರಶೈವ ಧರ್ಮದ ಪಂಚಾಚಾರ್ಯರು ಪ್ರತಿಯೊಂದು ಗ್ರಾಮ ನಗರಗಳಲ್ಲಿ ತಮ್ಮದೇ ಇರತಕ್ಕಂಥ ಶಾಖಾ ಮಠಗಳನ್ನು ಸ್ಥಾಪನೆ ಮಾಡಿ ಗ್ರಾಮದ ಎಲ್ಲ ವರ್ಗದ ಜನರಿಗೆ ಆಯುಷ್ಯವನ್ನು ಸಾರ್ಥಕ ಮಾಡಿಕೊಳ್ತಕ್ಕಂತಹ ಒಂದು ಧರ್ಮೋಪದೇಶವನ್ನು ಮಾಡೋದಕ್ಕಾಗಿ ಮಠಗಳನ್ನು ಸ್ಥಾಪನೆ ಮಾಡಿದರು. ಹಾಗೆ ಆ ಪರಂಪರೆಯೊಳಗ ಮಣಕೂರಿನ ಹಾಲಸ್ವಾಮಿ ಹಿರೇಮಠ ಈಗಾಗಲೇ ಸನ್ನಿಧಿಯರು ಅಪ್ಪಣೆ ಕೊಡಿಸಿದ ಹಾಗೆ ಶ್ರೀಶೈಲ ಪೀಠದ ಶಾಖಾ ಮಠವಾಗಿ ಅನೇಕ ವರ್ಷಗಳಿಂದ ಮಾರ್ಗದರ್ಶನ ಮಾಡ್ಕೊಂಡು ಬರ್ತಾ ಇದೆ. ಸದ್ಯದ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರು ವೇದ ವಿದ್ಯೆಯಲ್ಲಿ ಪಾರಂಗತರವರು. ನಾವು ಬಹಳ ವರ್ಷಗಳಿಂದ ಇವರನ್ನು ನೋಡ್ತಾ ಇದ್ದೇವೆ. ನಮ್ಮ ಸಾಲೂರಿನ ಗುರುಕುಲದ ವಿದ್ಯಾರ್ಥಿಯಾಗಿದ್ದು ವೇದಾಧ್ಯಯನವನ್ನು ಮಾಡ್ತಕ್ಕಂಥ ಕಾಲದಲ್ಲೇ ಇವರನ್ನು ನಾವು ನೋಡಿದ್ದೇವೆ. ಅಲ್ಲೇ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳ ಹಾಗೂ ಗುರುಲಿಂಗ ಜಂಗಮ ಶಿವಾಚಾರ್ಯ ಸ್ವಾಮಿಗಳವರ ಒಂದು ವಿಶೇಷ ಕಾರುಣ್ಯಕ್ಕೆ ಒಳಗಾಗಿ ಎಲ್ಲ ವೇದ ವಿದ್ಯೆಗಳನ್ನು ಆಮೂಲಾಗ್ರವಾಗಿ ಅಭ್ಯಾಸ ಮಾಡಿದರು. ಅಂತೇನೆ ಇವರ ವೇದ ಪಾಂಡಿತ್ಯವನ್ನು ಕಂಡು ಶ್ರೀಶೈಲ ಪೀಠದ ಜಗದ್ಗುರು ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಇವರನ್ನ ತಮ್ಮ ಆಪ್ತ ಶಿವಾಚಾರ್ಯನ್ನಾಗಿ ಮಾಡಿಕೊಂತಾರೆ. ಆಪ್ತ ಶಿವಾಚಾರ್ಯ ಅಂದ್ರೆ ಅತ್ಯಂತ ಸಮೀಪದಲ್ಲಿದ್ದುಕೊಂಡು ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ಶಿವಾಚಾರ್ಯರು. ಸನ್ನಿಧರು ಅಪ್ಪಣೆ ಕೊಡಿಸಿದ ಹಾಗೆ ದಸರಾ ದರ್ಬಾರ ಕಾರ್ಯಕ್ರಮದ ಬಹಳ ದೊಡ್ಡ ಜವಾಬ್ದಾರಿಯನ್ನ ಇವರು ಸಮರ್ಥವಾಗಿ ನಿರ್ವಹಿಸಿ ಅವರ ಕೃಪಾಶೀರ್ವಾದಕ್ಕೆ ಪಾತ್ರರಾದ ಕಾರಣದಿಂದ ಬಹುತೇಕ ಮಣಕೂರಿನ ಮಠದ ಪಟ್ಟಾಧಿಕಾರವನ್ನು ಅವರು ಪಡ್ಕೊಂಡು ತಮ್ಮ ಆಯುಷ್ಯದ ಅರವತ್ತು ವರ್ಷಗಳ ಕಾಲವನ್ನು ಕಳೀತಾ ನಾಳೆಗೆ ಅವರಿಗೆ ಷಷ್ಠಿ ಪೂರ್ತಿ ಸಮಾರಂಭವನ್ನು ಮಾಡುವಂತ ಒಂದು ಸನ್ನಿವೇಶ. ಅರವತ್ತು ವರ್ಷ ಅಂದ್ರೆ ಆಯುಷ್ಯದ ಅರ್ಧ ಭಾಗ ಮುಗದಂಗ. ಅದಕ್ಕೆ ನಾವು ಪೂರ್ವಾರ್ಧ ಅಂತ ಕರಿತೀವಿ. ಒಂದು ಪೂರ್ವಾರ್ಧ, ಇನ್ನೊಂದು ಉತ್ತರಾರ್ಧ. ಈ ಅವಸ್ಥೆ ಎಲ್ಲರಿಗೂ ಬರ್ತದೆ. ಸಾಮಾನ್ಯವಾಗಿ ಗೃಹಸ್ಥರಾದವರು ಅರವತ್ತು ವರ್ಷ ವಯಸ್ಸಾಯಿತು ಅಂದ್ರೆ ಅವರಿಗೆ ಮಕ್ಕಳು ಮರಿಯಾಗಿರ್ತಾವ, ಅವರು ದೊಡ್ಡವರಾಗಿರ್ತಾರೆ, ಆಗಲೇ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಬಂದಿರ್ತಾರೆ. ಅದಕ್ಕೆ ಅರವತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ವಿದ್ಯಾಬುದ್ಧಿಯ ಜೊತೆಗೆ ತಮ್ಮ ಮನೆತನದ ಸಂಸ್ಕಾರಗಳನ್ನು ಕೊಟ್ಟು ಅವ್ರ ಕಡೆಯಿಂದ ಕೆಲಸ ಮಾಡಿಸ್ತಾ ತಾವು ಸ್ವಲ್ಪ ಆಧ್ಯಾತ್ಮದ ಮಾರ್ಗ ಕಡೆಗೆ ಹೊರಳಬೇಕಾಗ್ತದೆ. ಉತ್ತರಾರ್ಧ ಜೀವನ ಅಂದ್ರೆ ಇಡೀ ಎಲ್ಲಾ ಜೀವನವನ್ನೇ ನಾವು ಸಂಸಾರದಲ್ಲೇ ಕಳೆದ್ರೆ ದೇಹ ಬಿಡೋ ಕಾಲಕ್ಕೆ ನಾವು ಸಂಸಾರವನ್ನೇ ನೆನೆಸುವಂತ ಸಾಯ್ಬೇಕಾಗ್ತದ. ಸಂಸಾರ ನೆನೆಸ್ತಾ ಸತ್ರ ಮತ್ತೆ ಹೊಳ್ಳಿ ಸಂಸಾರದಲ್ಲೇ ಬರಬೇಕು, ಮುಕ್ತಿ ಆಗೋದಿಲ್ಲ. ಅದಕ್ಕಾಗಿ ಅರವತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸ್ವಾರ್ಥ, ರಾಗ, ದ್ವೇಷ ಎಲ್ಲವನ್ನು ಕಡಿಮೆ ಮಾಡ್ತಾ ಮಾಡ್ತಾ ಆದಷ್ಟು ಪರೋಪಕಾರದ ಕೆಲಸಗಳನ್ನು ಮಾಡಬೇಕು. ಸಮಾಜದಲ್ಲಿ, ಗ್ರಾಮದಲ್ಲಿ ಹಿತದ ಕೆಲಸವನ್ನು ಮಾಡಬೇಕು. ತನ್ನ ಮನೆಯಷ್ಟೇ ತನ್ನ ಮನೆಯಲ್ಲ, ಇಡೀ ಗ್ರಾಮವೇ ನನ್ನ ಮನೆ ಅನ್ನುವಂಥ ವಿಶ್ವ ಕೌಟುಂಬಿಕ ಭಾವನೆಯನ್ನು ತಾಳ್ತಾ ಎಲ್ಲರ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿದ್ದು ಮಾಡ್ತಾ ಬಂದ ಅಂದ್ರೆ ಊರಿನ ಹಿರಿಯ ಅಂತ ಕರೆಸಿಕೊಳ್ತಾರೆ. ನಮ್ಮ ಊರಿನ ಹಿರಿಯರು ಇವರು, ಹಿರಿಯರು ಅಂತ ಕರೆಸಿಕೊಳ್ತಾರೆ. ಯಾರು ಹಿರಿಯರು ಇರ್ತಾರೋ ಅವ್ರನ್ನ ಎಲ್ಲಾ ಸಮಾಜದವ್ರು ಮುಂದಿಟ್ಕೊಂಡು ಕೆಲಸ ಮಾಡ್ಕೊಂತಾರೆ. ಹಾಗೆ ನಿಮ್ಮ ನಿಮ್ಮ ಮನೆಯೊಳಗ ನಿಮಗ ತಂದೆ ತಾಯಿಗಳು ಹಿರಿಯರಾಗಿರ್ತಾರೆ. ಹಾಗೆ ಅರವತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂತಹ ಉದಾರ ಮನೋಭಾವನೆಯ ಎಲ್ಲರೂ ನನ್ನವರನ್ನುವಂಥ ಭಾವನೆಯನ್ನು ಪಡ್ಕೊಂಡಕ್ಕಂಥ ವ್ಯಕ್ತಿಯನ್ನ ಎಲ್ಲರೂ ಅವರನ್ನ ತಮ್ಮ ತಂದೆ ತಾಯಿಗಳ ಸ್ಥಾನದಲ್ಲಿಟ್ಟು ಗೌರವವನ್ನು ಕೊಡ್ತಿರ್ತಾರೆ. ಹೀಗೆ ಕೊನೆ ಕಾಲದೊಳಗ ಬಹುಜನ ಹಿತಾಯ ಬಹುಜನ ಸುಖಾಯ, ಎಲ್ಲರ ಒಳಿತಿಗಾಗಿ ಎಲ್ಲರ ಸುಖಕ್ಕಾಗಿ ಕಾರ್ಯವನ್ನು ಮಾಡ್ತಾ ಮಾಡ್ತಾ ಭಗವಂತನ ಕೃಪೆಯನ್ನು ಪಡ್ಕೊಂಡು ಮುಕ್ತಿಯನ್ನು ಪಡ್ಕೊಂತಾರೆ. ಅಂತೇನೆ ಮನುಷ್ಯನಿಗೆ ಬಂದಿರತಕ್ಕಂಥ ಆಯುಷ್ಯ ಬಹಳ ಕಿಮ್ಮತ್ತಿಂದು. ಆಯುಷ ಕ್ಷಣ ಏಕೋಪಿ ನ ಲಭ್ಯ ಸ್ವರ್ಣಕೋಟಿಭಿಃ ಸಯೇವ ವ್ಯರ್ಥತಾಂ ನೀತಃ ಕಾನುಹಾನಿಸ್ತತೋಧಿಕ. ಆಯುಷ್ಯದ ಒಂದೊಂದು ಕ್ಷಣ ಎಷ್ಟು ದುಡ್ಡು ಕೊಟ್ಟರು ಸಿಗೋದಿಲ್ಲ. ಕೋಟಿ ಕೋಟಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಕೂಡ ಒಂದು ಕ್ಷಣ ಆಯುಷ್ಯವನ್ನು ಪಡ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಅಕಸ್ಮಾತ್ ಆಗಿ ನೀವು ಮೊಬೈಲ್ ರೀಚಾರ್ಜ್ ಮಾಡಿದಂಗ ನಿಮ್ಮ ಆಯುಷ್ಯ ರೀಚಾರ್ಜ್ ಮಾಡ್ತಕ್ಕಂಥ ಅಂಗಡಿ ಏನಾದ್ರು ಇದ್ದಿದ್ರೆ ದೊಡ್ಡ ದೊಡ್ಡ ಶ್ರೀಮಂತರು ಒಟ್ಟ ಸಾಯ್ತಾ ಇದ್ದಲ್ಲಿ ಹೋಗೋದು, ಚಾರ್ಜ್ ಮಾಡ್ಕೊಂಡ್ಬರೋದು, ಮತ್ ನೂರು ವರ್ಷ ಇರೋದು. ಆದ್ರೆ ದೇವರ ಅವಸ್ಥೆಯನ್ನು ಕೊಟ್ಟಿಲ್ಲ. ಮುಗಿದು ಮುಗಿದ ಹೋಯ್ತು. ಗಯಾ ವಕ್ತ ಫಿರ್ ಹಾತ ಆತ ನಹಿ ಅಂತಾರೆ. ಹೋದ ಸಮಯ ಹೊಳ್ಳೆ ಬರೋದಿಲ್ಲ.
ಆದ್ರೆ ಸಮಯದ ಕಿಮ್ಮತ್ತು ಯಾರಿಗೂ ಮಾಡ್ಲಿಕ್ಕೆ ಅಂಥ ಅಮೂಲ್ಯವಾದ ಸಮಯವನ್ನು ಭಗವಂತ ಕೊಟ್ಟಾಗ ಅದನ್ನು ತನ್ನ ಕುಟುಂಬದ ಒಳಿತಿಗಾಗಿ, ತನ್ನ ಆತ್ಮದ ಕಲ್ಯಾಣಕ್ಕಾಗಿ, ಮಕ್ ಮಕ್ಕಳ ಮರಿಗಳ ಉದ್ಧಾರಕ್ಕಾಗಿ ಮಾಡೋದ್ರ ಜೊತೆಗೆ ಸ್ವಲ್ಪ ಸಮಯವನ್ನು ಸಮಾಜಕ್ಕಾಗಿ ಕಳಿತಕ್ಕಂಥ ಕೆಲಸ ನಾವು ಮಾಡಿದರೆ ಅವಾಗ ವಿಶೇಷವಾಗಿ ದೇವರ ಕೃಪೆಗೆ ನಾವೆಲ್ಲರೂ ಪಾತ್ರ ಆಗ್ತೀವಿ. ಇದು ಸಾಮಾನ್ಯವಾದ ಗೃಹಸ್ಥರ ಜೀವನ ಇದು. ಆದ್ರೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಸನ್ಯಾಸಿ ಬದುಕನ್ನ ಸಾಗಿಸ್ತಾ ಇರೋದ್ರಿಂದ ಇಡೀ ಗ್ರಾಮವೇ ಅವರ ಕುಟುಂಬ. ಜಾತಿ ಮತ ಪಂಥಗಳ ಭೇದವನ್ನು ಮಾಡಲಾರದೆ ಎಲ್ಲರೂ ನನ್ನವರಂತಕ್ಕಂಥ ಭಾವದೊಳಗ ಎಲ್ಲರ ಕಲ್ಯಾಣಕ್ಕಾಗಿ, ಎಲ್ಲರ ಉದ್ಧಾರಕ್ಕಾಗಿ ಪ್ರತಿಯೊಂದು ವೈದಿಕ ಕರ್ಮಕಾಂಡಗಳನ್ನ ಅವರವರ ಮನೆಗೆ ಹೋಗಿ ಮಾಡ್ತಾ ಜನಹಿತ ಕಾರ್ಯವನ್ನು ಮಾಡ್ತಾ ಮಾಡ್ತಾ ಇವತ್ತು ಅವರು ಅರವತ್ತು ವರ್ಷಕ್ಕೆ ಬಂದಿದ್ದಾರೆ. ಯಾರು ಸದಾ ಸತ್ಕರ್ಮ ಮಾಡ್ತಾರೋ, ಯಾರು ಯಾವಾಗಲೂ ಪರೋಪಕಾರದ ಕಾರ್ಯ ಮಾಡ್ತಾರೋ ಅವರು ಆರೋಗ್ಯವಂತರಾಗಿರ್ತಾರ, ಹೆಚ್ಚು ಆಯುಷ್ಯವನ್ನು ಪಡ್ಕೊಂತಾರೆ. ಯಾರ ಮನಸ್ಸಿನ ರಾಗ, ದ್ವೇಷ, ಮಾತ್ಸರ್ಯ ಇಂಥ ದುರ್ಗುಣಗಳು ಕೂಡ್ತಾವೋ ಆತನ ಆರೋಗ್ಯ ಹೀನನಾಗಿ ಬೇಗನೆ ಸಾಯುವಂಥ ಸನ್ನಿವೇಶ ಇರ್ತದೆ. ಈಗಾಗಲೇ ಸನ್ನಿಧಿಯವರು ಆಶೀರ್ವಾದ ಮಾಡಿದ ಹಾಗೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರು ಅರವತ್ತರಿಂದ ಎಪ್ಪತ್ತು, ಎಪ್ಪತ್ತರಿಂದ ಎಂಬತ್ತು, ನೂರು, ನೂರ ಇಪ್ಪತ್ತರವರೆಗೆ ಹೀಗೇ ಆರೋಗ್ಯವಾಗಿದ್ದುಕೊಂಡು ಈ ಗ್ರಾಮ ಅಷ್ಟೇ ಅಲ್ಲ, ತಮ್ಮನ್ನು ನಂಬಿರ್ತಕ್ಕಂಥ ಎಲ್ಲ ಗ್ರಾಮಗಳ ಭಕ್ತರ ಉದ್ಧಾರದ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಹೋಲಂತಕ್ಕಂಥ ಉದ್ದೇಶದಿಂದ ಇವತ್ತ ಇಬ್ಬರು ಜಗದ್ಗುರುಗಳವರು ಪ್ರತ್ಯಕ್ಷವಾಗಿ ಬಂದಿದ್ದಾರೆ, ಒಬ್ಬರು ಗುಪ್ತವಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಶ್ರೀಶೈಲ ಜಗದ್ಗುರುಗಳು ಡಾಕ್ಟರ್ ಚನ್ನ ಸಿದ್ದರಾಮ ಶಿವಾಚಾರ್ಯ ಸ್ವಾಮಿಗಳವರು ತಮ್ಮ ಪ್ರತಿನಿಧಿ ರೂಪದಲ್ಲಿ ನಮ್ಮ ಆರಾಧ್ಯರನ್ನು ಕಳಿಸಿದ್ದಾರೆ.
ನಮ್ಮ ಆರಾಧ್ಯ ಸ್ವಾಮಿಗಳವರು ಕೂಡ ಶ್ರೀಶೈಲ ಪೀಠ ಪರಂಪರೆಯಲ್ಲಿ ಎಲ್ಲ ಗುರುಗಳು ಆಶೀರ್ವಾದ ಪಡ್ಕೊಂಡವರು. ಅವರು ವಾಗೀಶ ಪಂಡಿತಾರಾಧ್ಯರ ಆಪ್ತ ಶಿಷ್ಯರಾಗಿ ಅವರು ಕೊಡುವಂಥ ಆಯುರ್ವೇದ ವಿದ್ಯೆಯನ್ನೆಲ್ಲವನ್ನೂ ತಾವು ಪಡ್ಕೊಂಡಾರ. ಆಯುರ್ವೇದ ವಿದ್ಯೆಯಲ್ಲಿ ಸಿದ್ಧಹಸ್ತ ಸ್ವಾಮಿಗಳವರು. ಯಾರಿಗಾದರೂ ಯಾವುದೇ ರೋಗಕ್ಕೊಂದು ಔಷಧ ಕೊಟ್ಟರು ಅಂದ್ರೆ ಅದು ನಿಶ್ಚಿತವಾಗಿ ದೂರ ಆಗಿ ಆಗ್ತದೆ. ಅಂತಹ ನಮ್ಮ ಆರಾಧ್ಯ ಸ್ವಾಮಿಗಳವರು ಕೂಡ ಶ್ರೀಶೈಲ ಜಗದ್ರವರ ಪ್ರತಿನಿಧಿ ರೂಪದಲ್ಲಿ ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವುದರಿಂದ ಮೂರು ಪೀಠಗಳ ಆಶೀರ್ವಾದ ಪ್ರತ್ಯಕ್ಷವಾಗಿ ಸಿಕ್ಕಂಗನ ಆಗ್ಯಾವ. ಮೂರು ಬಂದಾರ ಅಂದ್ರೆ ಇನ್ನಿಬ್ಬರು ಬಂದ ಬಂದಿರ್ತಾರೆ, ಅವ್ರ್ಯಾಕೆ ಸುಮ್ಮನೆ ಇರ್ತಾರೆ. ನಾಳೆಗೇನು ಪಂಚ ಕಲಶಗಳನ್ನು ಸ್ಥಾಪನೆ ಮಾಡ್ತಿರಲ್ಲ, ಅದರಲ್ಲಿ ಎಲ್ಲಾ ಪೀಠಗಳ ಪರಮಾಚಾರ್ಯರು ಬಂದಿರ್ತಾರೆ. ಅದಕ್ಕೆ ನಾಳೆಗೆ ಅವರಿಗೆ ಮಂಗಲ ಸ್ನಾನ ಉಭಯ ಜಗದ್ಗುರುವರ ದಿವ್ಯ ಸಾನ್ನಿಧ್ಯದಲ್ಲಿ ಮಂಗಲ ಸ್ನಾನವನ್ನು ಮಾಡಿಸಿ ಅವರಿಗೆ ನೂತನ ಅಂಬರಗಳನ್ನು ಉಡಿಸಿ ಮತ್ತು ಅರವತ್ತು ವರ್ಷ ನೀವು ಚೆನ್ನಾಗಿ ಕೆಲಸ ಮಾಡತಕ್ಕಂಥ ಆಶೀರ್ವಾದ ಮಾಡುವಂಥ ಸನ್ನಿವೇಶ ನಾಳೆಗೆ ಬರ್ತದೆ. ಅದರ ಬಗ್ಗೆ ಈಗಾಗಲೇ ಬೆಳಕಿ ಶ್ರೀಗಳವರೆಲ್ಲ ಹೇಳಿದ್ದಾರೆ. ಬೆಳಕಿ ಸ್ವಾಮಿಗಳು, ಮಣಕೂರು ಸ್ವಾಮಿಗಳು ಇವರೆಲ್ಲ ಕ್ಲಾಸ್ಮೇಟ್. ಬುಕ್ಕಸಾಗರ ಸ್ವಾಮಿ ಒಂದೇ ಗುರುವಿನಲ್ಲೇ ಒಂದೇ ಗುರುಕುಲದಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥ ಸಹಪಾಠಿಗಳು. ಇನ್ನು ಅನೇಕ ಜನ ಶಿವಾಚಾರ್ಯ ಇವತ್ತು ಬಂದು ಹೋಗಿದ್ದಾರೆ, ನಾಳೆ ಕೂಡ ಬರ್ತಾ ಇದ್ದಾರೆ. ದಿಂಡದಳ್ಳಿ ಶ್ರೀಗಳು ಕೂಡ ಇವರ ಜೂನಿಯರು, ಇವರು ಸೀನಿಯರ್. ಸಾಲೂರು ಮಠ, ಸಾಲೂರು ಹಿರೇಮಠ ಅದು ಕೂಡ ಕಾಶಿಪೀಠದ ಶಾಖಾ ಮಠ. ಆ ಮಠದ ಪರಂಪರೆಯಲ್ಲಿ ವೇದ ವಿದ್ಯೆಯನ್ನು ಕಲಿಸ್ತಕ್ಕಂಥ ಪರಂಪರೆ ಬಂದಿದೆ. ಬಹಳ ದೊಡ್ಡ ಗುರುಕುಲ. ಇವತ್ತೇನಾದರೂ ಶಿವಮೊಗ್ಗ ಭಾಗದೊಳಗೆ ಎಷ್ಟು ಜನ ವೈದಿಕರದಾರ, ಅರ್ಚಕರದಾರ, ಪ್ರಾಯ ನೂರಕ್ಕೆ ಎಂಬತ್ತು ತೊಂಬತ್ತು ಪ್ರತಿಶತ ಎಲ್ಲರೂ ಕೂಡ ಸಾಲೂರು ಹಿರೇಮಠದ ಶಿಷ್ಯರಾಗಿ ಬೆಳೆದಿದ್ದಾರೆ ಅನ್ನುವಂಥದ್ದನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ.
ಹದಿನಾರು ಜನ ಪಟ್ಟಾಧ್ಯಕ್ಷರಾಗಿದ್ದಾರೆ, ನೂರಾರು ಜನ ಶಿರೋಮಣಿ ವೈದಿಕ ಶಿರೋಮಣಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ವೇದ ಪಾಠಶಾಲೆ ಅನ್ನುವಂಥವು ಬಹಳ ಅವಶ್ಯಕ. ವೀರಶೈವ ಸಮಾಜದಲ್ಲಿ ಹತ್ತು ಹದಿನಾರು ಪ್ರಕಾರದ ಸಂಸ್ಕಾರಗಳು ಕೊಡ್ತೀವಿ ನಾವು. ಗರ್ಭಾಧಾನ ಸಂಸ್ಕಾರವನ್ನೇ ಮೊದಲು ಮಾಡಿಕೊಂಡು ಅಂತ್ಯೇಷ್ಟಿ ಸಂಸ್ಕಾರದವರೆಗೆ ಕಾಲ ಕಾಲಕ್ಕೆ ಮಾಡುವಂಥ ಎಲ್ಲ ಸಂಸ್ಕಾರಗಳನ್ನು ನಮ್ಮ ವೈದಿಕ ಶಿರೋಮಣಿಗಳೇ ಮಾಡ್ತಾ ಇದ್ದಾರೆ. ಹಾಗ ಸಂಸ್ಕಾರ ಪಡೆದ್ರೆ ಮನುಷ್ಯನ ಪ್ರಾಕೃತ ಆಗ್ತಂತಕ್ಕಂಥ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ಮಕ್ಕಳು ಕೂಡ ಸುಸಂಸ್ಕಾರ ಸಂಪನ್ನರಾಗಿರಬೇಕು, ಆಚಾರ ವಿಚಾರ ಉಳ್ಳವರಾಗಿರಬೇಕು, ಮನೆತನದ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕನ್ನುವಂಥ ಉದ್ದೇಶದಿಂದ ನಮ್ಮ ಈ ಭಾಗದ ಶಿವಾಚಾರ್ಯರು ಮತ್ತು ವೈದಿಕ ಶಿಖಾಮಣಿಗಳು ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮಣಕೂರು ಸ್ವಾಮಿಗಳಂದ್ರೆ ಟೂ ಇನ್ ಒನ್ ಇದ್ದಂಗೆ, ಹೌದಾ? ಟೂ ಇನ್ ಒನ್ ಹೌದಿಲ್ಲ? ಅಂದ್ರೆ ಒಂದ್ರಾಗ ಎರಡು. ಅಂದ್ರೆ ಅವರು ಶಿವಾಚಾರ್ಯರು ಹೌದು, ಪುರೋಹಿತರು ಹೌದು, ಎರಡೂ ಅದಾವರಲ್ಲಿ. ದೀಕ್ಷಾ ಸಂಸ್ಕಾರವನ್ನು ಮಾಡಬಹುದು ಮತ್ತು ಅದಕ್ಕೆ ವಿಧಿವಿಧಾನವನ್ನು ಕೂಡ ಮಾಡಬಹುದು. ಕೆಲವರು ಬರೇ ಶಿವಾಚಾರ್ಯ ಹತ್ರ ವೈದಿಕ ಮಾಡಕ್ ಬರ ಶಾಸ್ತ್ರ ಕರೆಸ್ಬೇಕಾಗ್ತದ. ಶಾಸ್ತ್ರ ಇರ್ತಾವ, ಶಿವಾಚಾರ್ಯ ಬೇಕಾಗ್ತದೆ. ಹಂಗಲ್ಲಿ ನಿಮ್ಮೂರು ಡಬಲ್ ಡಬಲ್ ಇಂಜನ್ ಗಾಡಿ ಇದ್ದಂಗೆ. ಬಹುತೇಕ ಡಬಲ್ ಇಂಜನ್ ಶಿವಾಚಾರ್ಯ ಪಡೆದಿರ್ತಕ್ಕಂಥ ನೀವೆಲ್ಲ ಭಾಗ್ಯಶಾಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಸಮಯ ಸಾಕಷ್ಟಾಗಿದೆ. ಜಗದ್ರು ಅಪ್ಪಣೆ ಮಾಡಿಕೊಂಡು ಸಣ್ಣ ಸಣ್ಣ ಮಕ್ಕಳು ಬಂದು ನಮಸ್ಕಾರ ಮಾಡಕ್ ಚಾಲೂ ಮಾಡಿದ್ದಾಗಲೇ. ಅದಕ್ಕೇನು ಅವಸರ ಮಾಡಬೇಡ್ರಿ. ನಾಳೆನ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ಆಶೀರ್ವಾದ ಮಾಡೇ ಹೋಗ್ತೀವಿ, ಚಿಂತೆ ಮಾಡಬೇಡಿರ್ತಕ್ಕಂಥ ಮಾತನ್ನು ತಿಳಿಸಿ, ಇವತ್ತಿನ ಕಾರ್ಯಕ್ರಮ ಬಹಳ ಸರ್ವಾಂಗ ಸುಂದರವಾಗಿ ನೆರವೇರಿದೆ. ಸನ್ನಿಧರು ಅಪ್ಪಣೆ ಕೊಡಿಸಿದಂಗ ಸಾರೋಟುತ್ಸವ ಪಾದಯಾತ್ರೆ ಎರಡು ಒಂದ ಕಡೆ ಆಗಿದ್ದು ನಿಮ್ಮೂರಾಗ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕೆಲವು ಕಡೆ ಪೂರಾ ಪಾದಯಾತ್ರೆನ ಮಾಡಿರ್ತೀವಿ, ಕೆಲವು ಕಡೆ ಪಲ್ಲಕ್ಕಿನ ಆಗಿರ್ತವೆ, ಕೆಲವು ಕಡೆ ಸಾರೋಟು ಆಗಿರ್ತಾವ. ನಿಮ್ಮ ಸ್ವಾಮಿ ಹೆಂಗ ಟೂ ಇನ್ ಒನ್ ಅದ್ರ ಹಂಗೆ ನಿಮ್ಮೂರಾಗ ಎರಡು ಒಂದು ಪಾದಯಾತ್ರೆನೂ ಆಯ್ತು ಮತ್ತು ಸಾರೋಟೋತ್ಸವ ಎರಡೂ ಆಗ್ಯಾವ.
ಅಂತೂ ಈ ನೆಲದ ಭಾಗ್ಯ ಅನ್ನುವಂಥ ಮಾತನ್ನು ತಿಳಿಸಿ, ನಾಳೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಸಹಭಾಗಿಗಳಾಗಿ, ಸ್ವಾಮಿಗಳು ಕೇಳಂಗಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬೇಡುವಾತ ಜಂಗಮನಲ್ಲ, ಬೇಡಿಸಿಕೊಳ್ಳುವಾತ ಭಕ್ತನಲ್ಲ ಅಂತ ಹೇಳ್ತಾರೆ. ಅವ್ರು ಬೇಡೋದು ಬೇಡ, ಬೇಡಲಾರ್ದೆ ನೀವೆಲ್ಲ ಕೊಟ್ಟು ಈ ಮಠದ ಅಭಿವೃದ್ಧಿ ಕಾರ್ಯದಲ್ಲಿ ನೀವೆಲ್ಲ ಸಹಕರಿಸಬೇಕನ್ನುವಂಥ ಮಾತನ್ನು ತಿಳಿಸಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.